ನಮಸ್ಕಾರ ರೀ ನಮ್ಮ ರೈತ ಬಾಂಧವರಿಗೆ. ಇದು ನಮ್ಮ ರೈತ ಬಾಂಧವರಿಗೆ ಬಹಳ ಉಪಯುಕ್ತವಾದಂಥ ಒಂದು ವಿಡಿಯೋ ಆಗಿದೆ. ಯಾಕಂದ್ರೆ ಕಡ್ಲಿ ಕಟಾವು ಮಾಡುವ ಸಮಯದಾಗ ಕಡ್ಲಿ ಹೊಟ್ಟು ಎಲ್ಲ ನೆಲದ ಪಾಲಾಗ್ತಿತ್ತು. ಅದಕ್ಕೋಸ್ಕರ ನಾವು ಕಡ್ಲಿ ಕಟಾವು ಮಾಡುವ ಸಮಯದಲ್ಲಿ ಒಂದು ಡಬ್ಬಿಯನ್ನು ಅಟ್ರಾಕ್ಷನ್ ಮಾಡಿದ್ದೀವಿ. ಆ ಡಬ್ಬಿಯಲ್ಲಿ ನಾವು ಹೊಟ್ಟನ್ನು ನೆಲದ ಪಾಲಾಗೋದನ್ನು ಶೇಖರಣೆ ಮಾಡ್ಬೋದು. ಯಾವ ರೀತಿ ನಾವು ಮಾಡ್ಬೋದು ಎನ್ನುವುದು ನಾವು ನಿಮಗೆ ತೋರಿಸ್ತೀವಿ. ನಾವು ಮಾಡಿರುವಂಥ ಈ ಡಬ್ಬಿಯಲ್ಲಿ ಹಿಂದೆ ಶೇಖರಣೆ ಮಾಡೋಕ್ಕಂತಂದು ಒಬ್ಬರು ಇಲ್ಲ ಇಬ್ಬರು ಕುತ್ಕೋಬೋದು. ಇದರಲ್ಲಿ ಇಬ್ಬರು ಕುತ್ಕೊಂಡಿದ್ದಾರೆ. ಇಬ್ಬರು ಕುತ್ಕೊಳ್ಳುವಂಥ ಅವಶ್ಯಕತೆ ಏನಿಲ್ಲ. ಯಾಕಂದರೆ ಒಬ್ಬರೇ ಕುತ್ಕೊಂಡ್ರು ಸಾಕು. ಇದರಲ್ಲಿ ಹೊಟ್ಟನ್ನು ನಾವು ಕರೆಕ್ಟಾಗಿ ಇದನ್ನು ಸಂಗ್ರಹಣೆ ಮಾಡ್ಬೋದು. ಹೊಟ್ಟೆ ನೋಡ್ರಿ, ದನಕರುಗಳಿಗೆ ಇದನ್ನು ಮಾಡ್ಯಾರ. ಹೊಟ್ಟೆ ನೋಡ್ರಿ ಎಷ್ಟು ಪ್ಯೂರ್ ಆಗಿ ಬರುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ಹೊಟ್ಟೆ ಯಜಮಾನ್ರು ಒಂದು 4 ಜಲ್ಲಿ ಆಗತ್ತಂದ್ರಿ, 2 ಜಲ್ಲಿ ಹೆಚ್ಚಿಗೆ ಆಗತ್ತಂದ್ರಿ. ಇದು ಮಾಡೋದ್ರಿಂದ ಏನು ಅನುಕೂಲ ಆಗೈತಂದ್ರಿ? ದನಕರುಗಳಿಗೆ ಹೊಟ್ಟೆ ಕೆಳಗೆ ಬೀಳೋದನ್ನು ತಪ್ಪಿಸ್ಬೋದು ಇದರಿಂದ. ಹಾಂ ಹಾಂ, ಹೊಟ್ಟೆ ಹಿಡಿದ್ರಿಂದ ದೊಡ್ಡ ಅನುಕೂಲ ಐತ್ರಿ. ಕೇಳಿದ್ರಲ್ಲ ನಮ್ಮ ರೈತ ಮಿತ್ರರಿಂದನೇ ಅವರು ಹೇಳ್ತಾ ಇರೋದು, ಒಂದು ಸಾರಿ ಈ ಡಬ್ಬಿ ಫುಲ್ ಆಯ್ತಂದ್ರೆ ಒಂದು 4-5 ಜಲ್ಲಿವರೆಗೆ ಹೊಟ್ಟನ್ನು ಸಂಗ್ರಹಣ ಮಾಡ್ಕೊಳ್ಳುತ್ತೆ. ಇದರಿಂದ ದನಕರುಗಳಿಗೆ ತುಂಬಾ ಉಪಯುಕ್ತವಾಗುತ್ತೆ ಅಂತ ಕೂಡ ಅವ್ರ ಬಾಯಿಂದನೇ ಕೇಳಿದ್ರಿ. ಇದನ್ನು ನೋಡ್ರಿ ನಾವು ಯಾವ ಥರ ಡಬ್ಬಿಯನ್ನು ಅಟ್ರಾಕ್ಷನ್ ಮಾಡಿದ್ದೀವಿ ಅಂತಂದು. ಇದರಲ್ಲಿ ಒಬ್ಬರು ಕೂತ್ಕೊಂಡು ಹೊಟ್ಟನ್ನು ಶೇಖರಣೆ ಮಾಡ್ಬೋದು. ಇದು ಫುಲ್ ಆದ ತಕ್ಷಣ ಇದನ್ನು ಬಂದ್ಬಿಟ್ಟು ಇಲ್ಲಿ ಡಂಪ್ ಮಾಡಲಿಕ್ಕೆ ಒಂದು ಮುಂದ್ಗಡೆ ಪಿನ್ನನ್ನು ಕೊಟ್ಟಿದ್ದೀವಿ ನಾವು. ಆ ಪಿನ್ ತೆಗಿತಾ ಇದ್ದಂಗೆ ಇದನ್ನು ಡಂಪ್ ಮಾಡ್ಬೋದು. ಮತ್ತು ತಿರ್ಗಾ ಇದನ್ನು ಮೇಲ್ಗಡೆ ಹಾಕ್ಕೊಂಡು ಇದರಲ್ಲಿ ಯಥಾಸ್ಥಿತಿಯಲ್ಲಿ ಒಬ್ಬರು ಇಲ್ಲ ಇಬ್ಬರು ಕೂತ್ಕೊಂಡು ಆರಾಮಾಗಿ ಹೊಟ್ಟನ್ನು ಹಿಂದ್ಗಡೆ ಹಾಕ್ಕೊಂತ ಹೋಗ್ಬೋದು. ಇದರಲ್ಲಿ ಏನು ಪ್ರಾಬ್ಲಮ್ ಇರಲ್ಲ. ಗಾಡಿ ಹಿಂದೋಯ್ತು ಮುಂದೋಯ್ತು ಅನ್ನೋದು ಯಾವುದೇ ಥರ ರೈತರು ಕೂಡ ಭಯ ಇರಲ್ಲ. ಇದರಲ್ಲಿ ನೀವು ನೋಡ್ತಾ ಇದ್ರೆ ಹೊಟ್ಟಿನ ಎಷ್ಟು ಪ್ಯೂರ್ ಆಗಿ ಬರ್ತಾ ಇದೆ ಅಂತ ಕೂಡ ನೀವು ನೋಡ್ಬೋದು. ನಮ್ಮ ರೈತರು ಮನುಷ್ಯರ ಹೊಟ್ಟೆ ತುಂಬಿಸೋದಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾರೋ ಅಷ್ಟೇ ಕಷ್ಟನೂ ದನಕರುಗಳ ಹೊಟ್ಟೆಯನ್ನು ತುಂಬಿಸ್ಲಿಕ್ಕೂ ಅಷ್ಟೇ ಕಷ್ಟಪಡ್ತಾ ಇದ್ದಾರೆ. ಜೈ ಜವಾನ್ ಜೈ ಕಿಸಾನ್ ಅಂತ ಸುಮ್ಮನೆ ಹೇಳಿಲ್ಲ. ಯಾಕಂತೀರ, ನಮ್ಮ ರೈತರು ಕೂಡ ಇವತ್ತು ಆರ್ಮಿ ಡ್ರೆಸ್ಸನ್ನೇ ಹಾಕ್ಕೊಂಡೇ ಇದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಜೈ ಜವಾನ್ ಜೈ ಕಿಸಾನ್. ಇನ್ನೂ ಹಲವು ವಿಡಿಯೋಗಳನ್ನು ಇದೇ ಥರ ಕ್ರಿಯೇಟಿವ್ ಆಗಿರುವಂಥ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ಹಾಗೂ ನಮ್ಮ ಪೇಜನ್ನು ಫಾಲೋ ಮಾಡಿ.